ಅಲ್ಲ, ಈ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ, ಸಿದ್ದರಾಮಯ್ಯನವ್ರಿಗೆ ನೋಟಿಸ್ ಬರುತ್ತೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿತಾರೆ, ಮುಖ್ಯಮಂತ್ರಿ ಅವರಿಗೆ ಏನು ವಿಚಾರಣೆಗೆ ಅನುಮತಿ ಕೊಡ್ತಾರೆ, ಆಮೇಲೆ ಇವರು ಪಾದಯಾತ್ರೆ ಮಾಡಿದರು, ಏನಾಯಿತು ಅಂತ ನೀವು ಕೇಳ್ಬೋದು. ಹೇಳ, ಈ ಪಾದಯಾತ್ರೆ ಇದೆಯಲ್ಲ, ಅಟ್ಟರ್ ಫ್ಲಾಫ್. ಸಿದ್ದರಾಮಯ್ಯನವರನ್ನು ರಾಜೀನಾಮೆ ಕೊಡಿಸ್ಬೇಕು ಅಂತೇಳಿ ನಡೆದಂಥ ಪಾದಯಾತ್ರೆ ಅಟ್ಟರ್ ಫ್ಲಾಫ್. ಹಾಗಂತ ರಾಜ್ಯಪಾಲರು ಇವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲ್ವಾ? ಕೊಟ್ಟರೆ ಬಹುಶಃ ರಾಜ್ಯಪಾಲರಿಗೆ ಅದು ತಿರುಗುಬಾಣ ಆಗುತ್ತೆ. ಹಾಗಾಗಿ Siddaramaiah safe. With logic, with document ಮಾತಾಡ್ತೀನಿ ಇವತ್ತು. ಸಿದ್ದರಾಮಯ್ಯ ಸೇಫ್, ಸಿದ್ದರಾಮಯ್ಯನ ಮುಟ್ಟಕ್ಕಾಗಲ್ಲ. ರಾಜ್ಯಪಾಲರು ಮುಟ್ಟೋಕೆ ಬಂದರೆ ರಾಜ್ಯಪಾಲರಿಗೆ ತಿರುಗುಬಾಣ ಆಗುವಂಥ ಸಾಧ್ಯತೆ ಇದೆ. ಆಮೇಲೆ ಪಾದಯಾತ್ರೆ ಯಾಕೆ ಫ್ಲಾಪ್ ಅಂತಂದರೆ, ಇಲ್ಲಿ ಪಾದಯಾತ್ರೆ ನಡೆಯಿತು, ಅಲ್ಲಿ BJPಯ ಒಳಗೊಳಗೆ ಅಪಸ್ವರ ಎದ್ದೇಳ್ತಾ ಇದೆ. ಬನ್ನಿ, ಇದರ ಬಗ್ಗೆ ಒಂದು ಸ್ಟೋರಿ.
ದೋಸ್ತಿ ಪಾದಯಾತ್ರೆ ಅಟ್ಟರ್ ಫ್ಲಾಪ್ ಆಯ್ತಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕುರ್ಚಿ ಸೇಫ್. ದೋಸ್ತಿ ನಾಯಕರು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಹೋಗಿದ್ರು. ಬಿಜೆಪಿ ನಾಯಕರಿಗಿಂತ HD Kumaraswamy ಅಬ್ಬರಿಸಿದ್ರು. ಆಗಾಗ HDK DKShi ಮಾತಿನ ಕತ್ತಿ ವರಸೆ ಮಾಡಿ ರಂಜಿಸಿದ್ರು. ಆದ್ರೆ ಚಪ್ಪಲಿ ಮಾತ್ರ ಸವೆದೋಯ್ತೆ ವಿನಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತ್ರ ರಾಜೀನಾಮೆ ನೀಡಲಿಲ್ಲ. ಕಳೆದ ವಾರ ಕಾಂಗ್ರೆಸ್ನ ಹಿರಿಯ ನಾಯಕರೊಬ್ಬರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ್ರಂತೆ. ಮುಡಾ ಹಗರಣದಲ್ಲಿ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಯಾರಿಗ್ ಗೊತ್ತು, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋ ಸನ್ನಿವೇಶ ಬಂದ್ರೆ ಏನು ಗತಿ ಅಂದ್ರಂತೆ. ಆಗ ಖರ್ಗೆ ಕೊಟ್ಟ ಒಂದೇ ಒಂದು ಉತ್ತರ ಏನ್ ಗೊತ್ತಾ? ಇಲ್ಲ, ಹಾಗಾಗುತ್ತೆ ಅನಿಸೋದಿಲ್ಲ, ಸಿದ್ದರಾಮಯ್ಯ ರಾಜೀನಾಮೆ ಕೊಡೋ ಸನ್ನಿವೇಶ ಉದ್ಭವವಾಗಲ್ಲ ಅಂದ್ರಂತೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ರೀತಿ ಹಗರಣಗಳು ನಡೆದಿಲ್ಲ ಎಂದು ಸಚಿವ ಕೆಎನ್ ರಾಜಣ್ಣ ಕಿಡಿಕಾರಿದ್ದಾರೆ.
ಯಾವುದೇ ರೀತಿ ಹಗರಣನೂ ಇಲ್ಲ, ಯಾವುದೂ ಇಲ್ಲ. ಇವ್ರುಗಳು ಅಲ್ಲಿರೋದು ಹಗರಣಗಳು. ಈಗೆಲ್ಲ ಒಂದು 25 ಹಗರಣ ನೀವೇ ನಿಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಸುಮ್ಮನೆ ಇವರುಗಳು ಅವರವ್ರ ಪಕ್ಷದಲ್ಲಿ ಅವರವ್ರ ನಾಯಕತ್ವ ಸಾಬೀತುಪಡಿಸ್ಕೊಳ್ಳಿಕ್ಕೆ ವಿನಾಕಾರಣ ಕಾಂಗ್ರೆಸ್ ಮೇಲೆ ಆರೋಪಗಳನ್ನು ಮಾಡ್ತಕ್ಕಂಥದ್ದು. ಈ ಆರೋಪ ಮಾಡೋದ್ರಿಂದ ಅವ್ರು ಏನು ಯಶಸ್ಸು ಆಗೋದಿಲ್ಲ ಅಂತಕ್ಕಂಥದ್ದು.
ಪಾದಯಾತ್ರೆ ಮಾಡಿ ಮಾಡಿ ಸುಸ್ತಾಗಿರೋ ಬಿಜೆಪಿ ಜೆಡಿಎಸ್ ನಾಯಕರು ಎಸಿ ರೂಮ್ ಸೇರಿದ್ದಾರೆ. ಯಾರೊಬ್ಬರೂ ಹಗರಣದ ಬಗ್ಗೆ ಮಾತಾಡ್ತಿಲ್ಲ. ಅಲ್ಲಿಗೆ ಹೋರಾಟ ಅಂತ್ಯವಾಯಿತು ಅಂತ ಅರ್ಥ. Bureau report, Republic Kannada.
ನೀರು ಹೋಗಲ್ಲ, ಇದೇ ಕಾರಣಕ್ಕೆ ಹೊಸ ಡ್ಯಾಮ್ ಬೇಡ ಅಂತ ಇದೆ ತಮಿಳುನಾಡು. ಮತ್ತೊಮ್ಮೆ ತೋರಿಸ್ತೀನಿ ಆ ವಿಜುವಲ್, ನೋಡಿ ಹೆಂಗಿದೆ ಅಂತೇಳಿ.
ನೋಡಿ ಡ್ಯಾಮ್ ನೋಡಿ, ಅದು ಈ ಥರ ಅಷ್ಟು ಮೇಲ್ಗಡೆಯಿಂದ ಬೀಳುತ್ತೆ ಮುಲ್ಲಪೆರಿಯಾರ್ ಡ್ಯಾಮ್. ನೋಡಿ ನೋಡಿ ನೋಡಿ, ಅದು ಹೆಂಗೆ ಕಟ್ಟಿದ್ದಾರೆ ಗೊತ್ತಾಯ್ತಾ ನೀವು? ಈ ನಮ್ಮದನ್ನು ನೋಡಿದಾಗ ವಿಶಾಲವಾಗಿದೆ, ನೀರು ಅಷ್ಟು ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ನೋಡಿ ಎಷ್ಟು ಮೇಲ್ಗಡೆಯಿಂದ ಬೀಳ್ತಾ ಇದೆ ಕೆಳಗೆ, ಹೊಡೆದೋದ್ರೆ ಡಮಾರ್ ಆಗೋದು ಬೇಡ. ಆದರೆ ಈ ಅಣೆಕಟ್ಟು ವಿಚಾರದಲ್ಲಿ ರಾಜಕೀಯ ಮಾಡಬೇಡಿ, ಕಾಂಗ್ರೆಸ್ಸು ಮಾಡಬೇಡಿ, BJP ಮಾಡಬೇಡಿ. ಕಾಂಗ್ರೆಸ್ಗೆ ಜವಾಬ್ದಾರಿ ಜಾಸ್ತಿ ಇದೆ. ನಮ್ಮ ನೀರು ನಮ್ಮ ಹಕ್ಕು ಅಂತ ಕೇವಲ ಘೋಷಣೆಗೆ ಮಾತ್ರ ಸೀಮಿತ ಆಗಬೇಡಿ. ನಾನೇನೋ ನೀವು ಹೇಳ್ತೀರಿ ಡೇಂಜರ್ ಆಗ್ತಿತ್ತು, ಡೇಂಜರ್ ಆಗ್ತಿತ್ತು, ಡೇಂಜರ್ ಆಗಿದ್ದಿದ್ರೆ ಏನು ಮಾಡ್ತಾ ಇದ್ರಿ DK Shivakumar? Danger ಆಗಲಿ ಅಂತ ಇನ್ನೊಬ್ಬರು ಗೋವಿಂದ ಕಾರಜೋಳ ಕಾಯ್ತಾ ಇದ್ರಾ? ಅಷ್ಟು ಜನ ಸತ್ತಿದ್ರೆ ನಿಮಗೆ ಓಟ್ ಹಾಕೋರು ಸಾಯ್ತಾ ಇದ್ರು, ಅದನ್ನ ನೆನಪಿಟ್ಕೊಳ್ಳಿ. ನಮಗೆ ಸಿಕ್ಕಂಥ ರಾಜಕಾರಣಿಗಳು ನಾವು ಹಂಗೆ ಇದ್ದೀವಿ, ಅಂಥವ್ರನ್ನ ಆಯ್ಕೆ ಮಾಡ್ತೀವಿ ಪದೇ ಪದೇ, ಯಥಾ ರಾಜ ತಥಾ ಪ್ರಜಾ. ಇನ್ನು ಮೂರು ರಾಜ್ಯಗಳ 8 ಜಿಲ್ಲೆಗಳ, 3 ರಾಜ್ಯಗಳ 8 ಜಿಲ್ಲೆಗಳ ಜೀವನಾಡಿಯ ಚೈನ್ ಕಟ್ಟಾಗಿದೆ ಇವತ್ತು. ರೈತರಿಗೆ ಬರಸಿಡಿಲು ಬಡದಂತಾಗಿದೆ. ಆದರೆ ಡ್ಯಾಮ್ ಗೇಟ್ ಹಾನಿಯಲ್ಲೂ ಕೂಡ ನಮ್ಮವರಿದ್ದಾರಲ್ಲ, ರಾಜಕೀಯ ಆರೋಪ ಪ್ರತ್ಯಾರೋಪ. ಒಂದು ಹೇಳ್ತೀನಿ ವೀಕ್ಷಕರೇ, ನನ್ನ ಸ್ಟೇಟ್ಮೆಂಟ್, ಇದಕ್ಕೆ ಕಾಂಗ್ರೆಸ್, BJP, JDS ಒಬ್ಬೊಬ್ಬರನ್ನು ದೂರಿ ಪ್ರಯೋಜನ ಇಲ್ಲ. ನಮ್ಮನ್ನು ಆಳಿದಂಥ ಪ್ರತಿಯೊಬ್ಬರು ಕೂಡ ತಪ್ಪು ಮಾಡಿದ್ದಾರೆ ಇಲ್ಲಿ. ಆದರೆ ಆರೋಪ ಪ್ರತ್ಯಾರೋಪ ಹೆಂಗಿದೆ, ಬಜೆಟ್ ಚೆನ್ನಾಗಿದೆ, ಬಜೆಟ್ ಚೆನ್ನಾಗಿಲ್ಲ ಅಂತ ಹೇಳ್ದಂಗೆ ನೀನು ನಾನು, ನಾನು ನೀನು. ನನಗನ್ಸುತ್ತೆ 19ನೇ ಗೇಟ್ನಲ್ಲಿ ಆ ಯಾರೆಲ್ಲ ಆರೋಪಗಳು ಮಾಡ್ತಾರೆ ಸ್ಟ್ರೈಟಾಗಿ ನಿಲ್ಲಿಸ್ಬಿಟ್ಟು ಅಧಿಕಾರಿಗಳ ಸಮೇತ ಹಾಗೆ ನೂಕ್ಬಿಡಿ, ಹೋಗ್ಲೆತ್ತಾಗಿ ಸ್ಟೋರಿ ನೋಡಿ.
ನಾನು ಟೆಕ್ನಿಕಲ್ ಟೀಮ್ನೆಲ್ಲ ಕೂಡ ಕೂತ್ಕೊಂಡು ಚರ್ಚೆ ಮಾಡಿದ್ದೀನಿ. ಗಾಬರಿ ಯಾರು ರೈತರು ಪಡಬೇಕಾದಿಲ್ಲ.
ಗೇಟ್ ಮುರಿದು ಸರ್ಕಾರಕ್ಕೊಂದು ಅಪಶಕನದ ಮುನ್ಸೂಚನೆ ನೀಡಿದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ.
ನೀರನ್ನ ಪೋಲಾಗ್ಲಾರ್ದಂಗೆ ನಿಲ್ಲಿಸುವಂತ ಪ್ರಯತ್ನವನ್ನ ಮಾಡಲಿಕ್ಕೆ ಏನ್ ಮಾಡ್ಬೇಕು ಆ ಕೆಲಸವನ್ನು ಪ್ರಾರಂಭವನ್ನು ಮಾಡಿ.
ಟಿಬಿ ಡ್ಯಾಂ ನಿರ್ವಹಣೆಯಲ್ಲಿ ಎಡವಿದ್ರ ಅಧಿಕಾರಿಗಳು. ಕೋಟಿ ಕೋಟಿ ಹಣವಿದ್ರೂ ಅಧಿಕಾರಿಗಳು ಫೇಲ್ಯೂರ್. ಕಾಸು ನುಂಗಿ ಕೈಕಟ್ಟಿ ಕುಳಿತರ ರಾಜಕೀಯ ನಾಯಕರು. ಅದು ಕರ್ನಾಟಕದ ಜೀವನಾಡಿ, ಲಕ್ಷ ಲಕ್ಷ ರೈತರಿಗೆ ವರದಾನವಾಗಿದ್ದ ಜಲಾಶಯ. ಈ ಡ್ಯಾಂ ನೀರು ನಂಬಿ ಬದುಕು ಕಟ್ಟಿಕೊಂಡಿದ್ದ ಅನ್ನದಾತರು. ಆಂಧ್ರ, ತೆಲಂಗಾಣ ರಾಜ್ಯದ ಜನರ ದಾಹ ತೀರಿಸುತ್ತಿದ್ದ ಜಲಾಶಯ. ತುಂಗಭದ್ರಾ ಡ್ಯಾಂನ 19ನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿರೋದು ಜನರ ನಾಡಿ ಮಿಡಿತ ಹೆಚ್ಚಿಸಿದೆ.
ಜಲಾಶಯದಿಂದ ನೀರು ಪೋಲಾಗಿ ಪ್ರವಾಹದ ಆತಂಕ ಒಂದೆಡೆಯಾದ್ರೆ, ನೀರು ಖಾಲಿಯಾಗಿ ಬೆಳೆ ಒಣಗುವ ಡವಡವ ಮತ್ತೊಂದೆಡೆ. ಡ್ಯಾಂ ನಿರ್ವಹಣೆಗೆ 60 ಅಧಿಕಾರಿಗಳಿದ್ರು ಕೋಟಿ ಕೋಟಿ ಹಣವಿದ್ರೂ ವಿಫಲರಾದ್ರ ಅನ್ನೋ ಚರ್ಚೆ ಜೋರಾಗಿದೆ. ಇದು ಪಾಲಿಟಿಕ್ಸ್ಗೆ ಮುನ್ನುಡಿ ಬರ್ತಿದೆ.
ಈ ರಾಜ್ಯದ ಜನ ಕಣ್ಣೀರು ಸುರಿಸುವಂತ ಪರಿಸ್ಥಿತಿ ಬಂದಿದೆ. ಆ ಕಣ್ಣೀರಿನ ಶಾಪ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ತಟ್ಟತದ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ಕಣ್ಣೀರಿನಲ್ಲೇನೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೊಚ್ಕೊಂಡು ಹೋಗುವಂತ ಕಾಲ ಬಂದಿದೆ. ಗೇಟ್ ಮುರಿದು ಸರ್ಕಾರಕ್ಕೊಂದು ಅಪಶಕನದ ಮುನ್ಸೂಚನೆ ನೀಡಿದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ತುಂಗಭದ್ರಾ ಜಲಾಶಯ ನಿರ್ವಹಣೆ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳೋದು ಹೀಗೆ.
ಟೆಕ್ನಿಕಲ್ ಟೀಮ್ನೆಲ್ಲ ಕೂಡ ಕೂತ್ಕೊಂಡು ಚರ್ಚೆ ಮಾಡಿದ್ದೀನಿ. ಗಾಬರಿ ಯಾರು ರೈತರು ಪಡಬೇಕಾದಿಲ್ಲ. ಬಟ್ ಬಹಳ ಡೇಂಜರ್ ಅಂತೂ ಇತ್ತು, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ, ಬಹಳ ಡೇಂಜರ್ ಇತ್ತು. 70 ವರ್ಷದಲ್ಲಿ ಇದು ಮೊದಲನೇ ಬಾರಿಗಾಗಿದೆ. ಜೊತೆಗೆ ಎಲ್ಲ ಡ್ಯಾಮ್ಗಳು ಈ ರೀತಿ ಒಂದು ಟೀಮ್ ಮಾಡಲಿಕ್ಕೆ ಕಳಿಸ್ಕೊಟ್ಟು ಸೇಫ್ಟಿಗೋಸ್ಕರ ಒಂದು ಕಮಿಟಿ ಮಾಡಿ ಎಲ್ಲ ಡ್ಯಾಮ್ಗೂ ಕೂಡ ಒಂದು ಕಳಿಸ್ಕೊಡ್ತಾ ಇದ್ದೀನಿ.
ಟಿಬಿ ಜಲಾಶಯಕ್ಕೆ ಭೇಟಿ ನೀಡಿದ ಬಿವೈ ವಿಜಯೇಂದ್ರ ನೇತೃತ್ವದ ಬಿಜೆಪಿ ತಂಡ ಡ್ಯಾಂನ 19ನೇ ಗೇಟ್ ಬಳಿ ಪರಿಶೀಲಿಸಿತ್ತು. ಇದೇ ವೇಳೆ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ವಿಜಯೇಂದ್ರ ಹರಿಹಾಯ್ದರು.
ರಾಜ್ಯ ಸರ್ಕಾರದ ಜವಾಬ್ದಾರಿ. ನಿನ್ನೆ ಜಲ ಸಂಪನ್ಮೂಲ ಸಚಿವರು ಹೇಳಿದ್ದಾರೆ, ಅಧಿಕಾರಿಗಳು ಯಾರ ಮೇಲೂ ಹೊಣೆ ಹಾಕೋದಿಲ್ಲ ಅಂತೇಳಿ. ಹಾಗಾದ್ರೆ ಹೊಣೆಗಾರಿಕೆ ಯಾರ ಮೇಲೆ ಹಾಕ್ತೀರಿ?
ಅಧಿಕಾರಿಗಳಷ್ಟೇ ಅಲ್ಲ, ಸರ್ಕಾರ ಮತ್ತು ಅಧಿಕಾರಿಗಳು ಯಾರು ಹೊಣೆ ಅಲ್ಲ ಅಂತ ಹೇಳಿ.
ಯಾರು ಹೊಣೆ ಅಲ್ಲ ಅನ್ನುವ ಮಾತನ್ನ ಜಲ ಸಂಪನ್ಮೂಲ ಸಚಿವರು, ಎಲ್ಲ ಒಂದ್ ಕಡೆ ಜಲ ಸಂಪನ್ಮೂಲ ಸಚಿವರಿಗೆ ಜಲದ ಬಗ್ಗೆನೂ ಆಸಕ್ತಿ ಇಲ್ಲ, ರೈತರ ಬಗ್ಗೆನೂ ಆಸಕ್ತಿ ಇಲ್ಲ, ಕೇವಲ ಸಂಪನ್ಮೂಲದ ಬಗ್ಗೆನೇ ಹೆಚ್ಚು ಆಸಕ್ತಿ ಇದೆ ಮಾನ್ಯ DK Shivakumar ಅವರಿಗೆ.
Republic Kannada ವರದಿ ಬಳಿಕ ಕೊನೆಗೂ CM Siddramaiah ಎಚ್ಚೆತ್ತಿದ್ದಾರೆ. ನಾಳೆ ತುಂಗಭದ್ರಾ ಜಲಾಶಯಕ್ಕೆ ಸಿದ್ದರಾಮಯ್ಯ ಭೇಟಿಯನ್ನ ನೀಡಲಿದ್ದಾರೆ. ಮುರಿದು ಹೋದ 19ನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ವೀಕ್ಷಿಸಲಿದ್ದಾರೆ. ಟಿಬಿ ಡ್ಯಾಂನಿಂದ ಪ್ರವಾಹದಂತೆ ನೀರು ಹರಿಯುತ್ತಾ ಇರೋದು 3 ರಾಜ್ಯದ 8 ಜಿಲ್ಲೆಗಳ ರೈತರ ಎದೆಯಲ್ಲಿ ಭಯ ಹುಟ್ಟಿಸಿದೆ. Bureau report, Republic Kannada.
ಹಿಂಗಿದೆ ಅಂತಂದರೆ ಕಾಯೋದು, ಯಾವುದಾದ್ರೂ ಸರ್ವನಾಶ ಆಗೋದು ಸಿಗುತ್ತಾ ಅಂದರೆ ವಿರೋಧ ಪಕ್ಷಗಳು ಬಿಡೋದಿಲ್ಲ. ದೇವರು ಒಬ್ಬರಿಗೆ ಪ್ರತ್ಯಕ್ಷ ಆದ್ರಂತೆ, ಅಂದರೆ ಹೆಂಗಿದ್ದೀವಿ ನಾವು ಅಂತೇಳಿ. ಈ ಟೈಮಲ್ಲಿ ವಿರೋಧ ಪಕ್ಷಗಳು ಕೂಡ ಹೆಂಗೆ ಮಾತು, ನಾವು ಇದರಲ್ಲಿ ರಾಜಕೀಯ ಮಾಡಲ್ಲ, ಇದರ ಬಗ್ಗೆ ಶೀಘ್ರವಾಗಿ ಗಮನ ಹರಿಸಬೇಕು ಅಂತ ಮಾತು ಬರಬೇಕು. ಅಂದರೆ ಇಲ್ಲಿ ಬಿದ್ದೋಗಿ ಸತ್ತೋಗಿ ನಿಮ್ಮ ಕೆಟ್ಟ ಹೆಸರು ಬರೋದ್ರೆ ಬರಲಿ, ನಮ್ಗೆ ಸಿಗಬೇಕು ಅಂತ ಅಷ್ಟೇ. ಭಗವಂತ ಪ್ರತ್ಯಕ್ಷ ಆದ್ರಂತೆ ಒಬ್ಬರಿಗೆ, ಏನು ಬೇಕಪ್ಪ ಅಂತ ಕೇಳಿದ್ರಂತೆ. ಒಂದು ಕತೆ ಹೇಳಿದ್ರಂತೆ, ನೋಡಪ್ಪ ಭಗವಂತ ಹೇಳಿದ್ರಂತೆ, ನಿನಗೇನು ಬೇಕಾದ್ರೆ ನಾನು ಕೊಡ್ತೀನಿ, ಆದರೆ ನೀನು ನನಗೆ ಕ್ವಶನ್ ಮಾಡಬಾರ್ದು, ನಿನಗೇನು ಬೇಕಿದ್ರು ಕೇಳು ಅಂತ. ಏನು ಪ್ರಾಬ್ಲಮ್ ಏನು ಅಂತಂದರೆ, ನಿನಗೇನು ಕೊಡ್ತೀನೋ ವರದಲ್ಲಿ ನಿಮ್ಮ ಪಕ್ಕದ ಮನೆಯವನಿಗೆ ಅದರ ಡಬಲ್ ಕೊಡ್ತೀನಿ ಅಂತ. ಇವ ಕೇಳ್ದ ವರ, 3 ವರ ಕೇಳಬೇಕು. ಇವ ವರ ಕೇಳ್ದ, ಬೇಕಿದ್ದೆಲ್ಲ ಸಿಕ್ತು ಇವನಿಗೆ. ಎರಡನೇ ವರ ಇವನೇನು ಕೇಳಿದ್ನೋ ಅದರ ಡಬಲ್ ಪಕ್ಕದ ಮನೆಯವನಿಗೆ ಸಿಕ್ಕಿತು. ಎರಡನೇ ವರ ಕೇಳ್ದ, ಅದು ಏನೆಲ್ಲ ಕೇಳ್ದ ಎಲ್ಲ ಸಿಕ್ತು, ಪಕ್ಕದ ಮನೆಯವನಿಗೆ ಡಬಲ್ ಸಿಕ್ತು. ಮೂರನೇ ವರ ಇವನೇನು ಕೇಳಬೇಕು ಹೇಳಿ? ಮೂರನೇ ವರ ಏನು ಕೇಳ್ದ ಅಂದರೆ ಒಂದು ಕಣ್ಣು ಹೋಗ್ಲಿ ಅಂತ ಕೇಳಿದ್ನಂತೆ. ಅಂದರೆ ಪಕ್ಕದ ಮನೆಯೊಂದು ಎರಡು ಕಣ್ಣು ಹೋಗಲಿ ಅಂತ. ಅಂದರೆ ಸಿಕ್ಕಿದ್ದನ್ನು, ಇಷ್ಟೊಂದು ವಿಪುಲವಾದಂಥ ನೀರಿದೆ, ಒಂದು ವೇಳೆ ರಾಜ್ಯ ಸರ್ಕಾರ ತಪ್ಪು ಮಾಡಿದರೆ ನಾನು ಹೇಳಿದೆ ಅದನ್ನು DK Shivakumar ಅವ್ರಿಗೂ ಕೇಳಿದೆ. ಆ ಸಂದರ್ಭದಲ್ಲಿ ಗೋವಿಂದ ಕಾರಜೋಳ ಅಂತವ್ರು ಹಂಗೆಲ್ಲ ಮಾತಾಡೋದು. ಇದು ನಮ್ಮ ಜೀವನಾಡಿದೆ. ಈ ಟೈಮಲ್ಲೂ ಕೂಡ ಸಿಕ್ಕಿದ ಚಾನ್ಸು. ಈಗ ಅಲ್ಲಿ ವಯನಾಡಲ್ಲಿ ಭೂಕಂಪ ಆಯಿತು, ಇನ್ನೊಂದು ಪಕ್ಷ ಅದನ್ನು ಆರೋಪ ಮಾಡ್ತಾ, ಓ ಭೂಕಂಪ ಆಯಿತು ನೋಡಿದ್ರ ನಿಮ್ಮ ಕಾರಣಕ್ಕಾಗಿ ಆಯಿತು. ಟೀಕೆ ಟಿಪ್ಪಣಿ ಇರಲಿ, ಬೇಡ ಇಲ್ಲ ಅಂತ ಬೇಡ. ನೀವ್ಯಾಕೆ ವಿಧಾನಸೌಧದಲ್ಲಿ ಧ್ವನಿ ಎತ್ತಲಿಲ್ಲ ವಿರೋಧ ಪಕ್ಷವಾಗಿ? ಹಿಂಗಿದೆ ಹಿಂಗಿದೆ, TB ಡ್ಯಾಮ್ನಲ್ಲಿ ಪ್ರಾಬ್ಲಮ್ ಇದೆ, ಮಾತಾಡಿದ್ರ ನೀವು? ಮಾತಾಡಿದ್ರಾ? ನಿಮ್ಮದೇಗಿತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡಲಿ, ನಾವು ಕೂತ್ಕೊಂಡ್ಬಿಡ್ತೀವಿ. ನೀವು ಕೂತ್ಕೊಂಡ ತಕ್ಷಣ ಚೈನ್ ಲಿಂಕ್ ಸರಿಯಾಗಿ ಬಿಡುತ್ತಾ? ಸ್ವಲ್ಪ ಬೇಕ್ರಿ ರೀ, ರಾಜ್ಯದ ಬಗ್ಗೆ ಒಂದು ಕಳಕಳಿ ಇರಬೇಕು, ಯಾವುದ್ರ ಬಗ್ಗೆ ಟೀಕೆ ಮಾಡಬೇಕು, ಯಾವುದ್ರ ಬಗ್ಗೆ ಟೀಕೆ ಮಾಡಬಾರ್ದು ಅಂತೇಳಿ. Sorry to say this.